ಇಲ್ಲ ಸರ್, ಮುಸಲ್ಮಾನ್ ಕ್ಯಾರೇ ಓ ಕ್ಯಾರೇ ಮುಸಲ್ಮಾನ್ ಲೋಕ ಅನ್ನಕತ್ಬಿಟ್ರೆ ನಮ್ದು ಹಿಂಗೈತಮ್ಮ, ನೀವು ಬಂದು ಊಟ ಮಾಡ್ತೀರಿ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ.
ಹಾ. ಹ್ಮ್. ಹ್ಮ್.
ಇವತ್ತು ಜಳಕ ಮಾಡಿ ಇವತ್ತು ಬೇಕು ನನಗೆ.
ಇವತ್ತು?
ಹ್ಞೂ ಸದ್ಯ ಇವತ್ತಿನ ಕೆಲಸನಿಲ್ಲ.
ಹಾ. ಹ್ಮ್.
ನಮ್ಮ ಮನೆಗೆ ಒಬ್ಬ ಹೆಣ್ಣು ಕೊಡೋ ಬಂದು ನಮ್ಮ ನಮ್ಮ ಮಗಗೊಬ್ಬ.
ಹಾ.
ಮತ್ತು ನಾ ಯಾವ್ದು ಬೀಗದಾರ ಹೊತ್ತು ನಮ್ಮ ಅಂಜಿಲ್ಲ, ಚಾ ಜಳಕ ಮಾಡಿ ಇಪ್ಪತ್ತು ಹಚ್ಕೊಂಡು ಅಡ್ಡಾಡಕಂದ್ರೆ ಆ ಚೇಂಜ್ ಸೊನ್ನೆ ಮಾಡಿದ ಗಂಡಗ ನೋಡತ್ತೇಳಿ.
ಹಾ.
ಈ ಕಲೆಯ ಸಿಂಗಾರ.
ಹಾ.
ಬಂದ್ ಮಾಡಿ ಬಂದ್ ಮಾಡೋಣ, ಒಳಗಿಂದ ಬಂದ್ ಮಾಡೋಣ ನಾವು.
ಏನ್ ಮಾಡಿದೆ ಗುರುಗಳ? ಈಗ ನೀವು ಎಷ್ಟು ವರ್ಷ ಐತ್ರಿ ಈಗ ಮಾಡ್ಲಕ?
ಹತ್ತೊಂಬತ್ತು ನೂರ ಅರವತ್ತನೇ ಇಸ್ವಿ ರೀ.
ಹಾ ಹಾ.
ಅರವತ್ತನೇ ಚಾಲು.
ಹಾ, ಹತ್ತೊಂಬತ್ ನೂರ ಅರವತ್ತು.
ಅರವತ್ತು.
ಎಷ್ಟು ವರ್ಷ ಐತ್ರಿ ಈಗ?
ಅರವತ್ತು ವರ್ಷ ಮ್ಯಾಗತ್ಲ.
ಅಬ್ಬೋ. ಅಂದ್ರೆ ಇಲ್ಲ, ಇದು ಏನ್ ಕಲೆ ನೀವು ಕಲ್ತಿರಿ ಎಲ್ಲಾರ?
ಹ್ಞೂ.
ಎಲ್ರಿ?
ನಮ್ಮ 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 ತಾಯಿ ತವ್ರ ಮನೆಯಿಂದ ಬಂದಿದ್ವಿ ಶಿಲ್ಪಕಲಾ ಕೇಂದ್ರ.
ಓಕೆ. ಅಂದ್ರ ಮ- ಆ, ನಿಮ್ ಕುಟುಂಬದಾಗ ಯಾರ ಮೊದಲು ಕಲ್ತಿದ್ರೇನ್ರಿ?
ನಮ್ಮ ಮ- ನಾಲ್ಕನೇ ತಲೆ ನಮ್ಮ ಮಾಮಾರ್ದು ಈಗ.
ಹಾ.
ಬಾಗಲಕೋಟೆ ತಾಲೂಕು, ಜಿಲ್ಲಾ ತಾಲೂಕು.
ನಿಮ್ಮ ಹೆಸರು ಪೂರ್ತಿ?
ಅಲ್ಲಿ ಸಾಬ್ ಸೈದು ಸಾಬ್ ನದಾಫ.
ಓಹೋ.
ಮುಸಲ್ಮಾನರು.
ನಿಮ್ ನಿಮ್ ನೀವು ಮುಸಲ್ಮಾನರ ಇದು ಅಂದ್ರೆ ಈ ಈ ಕಲೆ ಹೆಂಗ್ ರೂಢಿಸ್ಕೊಂಡ್ರಿ ಅಂತೇಳಿ?
ಈಗ ಹಿಂದಕ್ಕೆ ಇದಕ್ಕೆಲ್ಲ ಮಾಡ್ತಿ ಮುಚ್ಚೆ ಮಾಡ್ಕೊಂಡ್ರೆ ನಾವು ಹಂಗೆ ಹೊಂಟು, ಇವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವ್ರು ಹಂಗೆ ಹೊಂಟಾರೆ.
ಹಾ. ಇಲ್ಲ, ಈಗ ಈ ಹಿಂದೂ ಶಿಲ್ಪ ಕಲೆ ಬಗ್ಗೆ ಅದ್ರ ಬಗ್ಗೆ ಎಲ್ಲ ನಾಲೆಜ್ ಹೆಂಗ್ ನಿಮ್ಗೆ, ಎಲ್ಲಿ ಕಲ್ತ್ರಿ ಏನಿಲ್ಲ ಅಂತ ಹೇಳಿ.
ಹಂಗೆ ಮಾಡ್ಕೊಂತ ಹೊಂಟಿವಿ ಸರ್. ಹಂಗೆ ಈಗ ನಮ್ಮ ನಮ್ಮ ಹುಡುಗರು ನಾಲ್ಕನೇ ನಾಲ್ಕೈದನೇ ತಲೆ ನೋಡಿ ಮಾಡ್ಕೊ.
ಅವ್ರು ಮಾಡ್ತಾರೆ.
ಎಲ್ಲ ಎಲ್ಲ ಪೂರ ಸತ್ತ ನಮ್ಮ ಮಕ್ಕಳು ಮೊಮ್ಮಕ್ಕಳು ಸಣ್ಣ ಹುಡುಗರು ಮಾಡ್ತಾರೆ. ಈಗ ನಾವು ಮಾಡಿದ್ದು ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯ ಮಹಾದ್ವಾರ ಭೀಮನಕೊಳದಾಗ ಐತಿ. ಶ್ರೀಶೈಲ.
ಶ್ರೀಶೈಲದ್ರಿ?
ಹ್ಞೂ, ಶ್ರೀಶೈಲ ಭೀಮನಕೊಳದಾಗ, ಶ್ರೀಶೈಲದ ಹದಿನೈದು ಕಿಲೋಮೀಟ್ರ್ ಮುಂದೆ ಈ ಕಡೆ.
ಹಾ. ಹಾ.
ಅಲ್ಲಿ ಮಾಡಿವು.
ಹಾ.
ಸಿದ್ಧಾರೂಢ ಮಠದ ಮಹಾದ್ವಾರ ಮಾಡಿವು.
ಹುಬ್ಳಿ.
ಹುಬ್ಬಳ್ಳಿ. ಈ ಬಾರ್ಸಿ ಮಾಡಿವು, ಬಾರ್ಸಿ ಬಾರ್ಸಿ.
ಬಾರ್ಸಿ ಮಠದ್ದು.
ಹ್ಞೂ.
ಹಾ.
ಮತ್ತು ಭಾಳ ಕೆಲಸ ಮಾಡಿ ಎಲ್ಲಪ್ಪ ಎಲ್ಲ.
ಏನೇನು ಯಾವ್ಯಾವ ರೀತಿ ಇಲ್ಲಿ ನೀವು ಮಾಡ್ತೀರಿ ಅಂದ್ರೆ ಏನೇನು ಮೊನ್ಯುಮೆಂಟ್ಸ್ ಮಾಡ್ತೀರಿ?
ನಾವು ಮಾಲಕರು ಹೆಂಗೆ ಹಂಗೆ ಯಾವ ಕಲ್ಲು ಬೇಕು, ಯಾವ ಕಲ್ಲು ಅವ್ರು ಯಾವ ಹೇಳಿ ಕಲ್ತತ್ತು ನಾವು ಗಡ ಮಾಡ್ತೀವಿ, ಕಟ್ಟುತ್ತೀವಿ.
ಅ- ಅಂದ್ರೆ ಇದ್ರ ಮಾಲಕರು ಬೇರೆ ಯಾರು?
ಹಾಂ.
ಮಾಲಕರು ಬೇರೆ ಯಾರು?
ಇದಕ್ಕೆ ಇದು ಮಾಲಕರು ಹುಬ್ಬಳ್ಳಿಗೆ ಇರ್ತಾರೆ.
ಹಾ. ಹಾ. ಹಾ.
ಅದಲ್ರಿ, ಈಗ ನೀವು ಕೆಲಸದಾರ, ನೀವು ಮಾಲಕರು, ನೀವು ಹೆಂಗ್ ಹೇಳ್ತೀರಿ ಹಂಗ್ ಮಾಡು.
ಓ ರೈಟ್ ರೈಟ್, ಇಲ್ಲಿ ನಮಗೆ ಮಾಲಕರು ಅಂತಾರೆ. ರೈಟ್ ರೈಟ್, ಅದು
ಅಂದ್ರೆ ನೀವು ಗುಡಿ ಕಟ್ಸೋ ಮಾಲಕ ಒಂದು ಊರವ್ರು ನೀವು. ನಿಮ್ಮ ಕಲ್ಲು ಯಾವ ಶೇಷ ಆಗದ ಕಲ್ ತಂದು ಮಾಡ್ಬೇಕು.
ಹಾ ಹಾ.
ನೀವು ಹಿಡಿದ ಕಲ್ಲು ಮಾಡ್ಬೇಕು.
ಅಂದ್ರೆ ನೀವು ಅಂದ್ರೆ ಈಗ ಕಸ್ಟಮರ್ ಹೇಳಿದ ಕಲ್ಲೇ ಮಾಡ್ತೀರಿ ನೀವು, ಯಾವ ಕಲ್ಲಂತಿಲ್ಲ.
ಹ್ಞೂ. ಇಲ್ಲಿ ನಾವಂತ ಮತ್ತೆ ನೀವು ಕಸ್ಟಮರ್ ಹೇಳ್ಬೇಕಲ್ಲ, ಯಾಕಲ್ಲ ಅನ್ನೋದು ಹಂಗೆ ಮಾಡೋದು.
ಹ್ಮ್. ಇದು ಅಂದ್ರೆ ಈಗ ನೀವು ಮಾಡಿದ್ದು ಕ- ಕಲ್ಲಿಂದ್ರದಾಗ ಯಾವ್ಯಾವ ರೀತಿ ಕಲ್ಲುಗಳದಾಗ ನೀವು ಮಾಡ್ರಿ?
ನಾವೆಲ್ಲ ಸ್ವಲ್ಪ ಎಲ್ಲ ಕಡೆ ಶೆಲ್ಲಿಕೇರಿ, ಕಗಲ್ಗೊಂಬ, ಗೋಕಾಕ, ಅರಬಾವಿ, ಬದಾಮಿ ಎಲ್ಲ ಕಲ್ಲು.
ಹಾ.
ಈಗ ಜಾಸ್ತಿ ಯಾವ ಕಲ್ನಾಗ ಹಾಕ್ತಾರೆ ಮೂರ್ತಿ?
ಜಾಸ್ತಿ ಕಾಲ ಈಗ ಗ- ಬದಾಮಿ ಮತ್ತು ಗೋಕಾಕಲ್ಲ ಬೇಕಲ್ಲ.
ಹಾ, ಅದ್ರಾಗೆ ಮೂಡ್ತವ್ರಿ.
ಹ್ಞೂ.
ಅಂದ್ರೆ ಜಲ್ದಿ ಮೂಡ್ತವ್ರಿ ವರ್ಕ್ ಜಲ್ದಿ ಆಗಿ.
ಅದಕ್ಕೂ ದೇವಾಲಯ ಅದಕ್ಕೆ ಅದಕ್ಕೆ ಕಟ್ಟಲಾಗತ್ತೆ. ಮತ್ತು ಮೂರ್ತಿ ಪಲ್ಲಿ ಶೆಲ್ಲಿಕೆರೆ ಕಲತಿ ಕಲಾ ಎತ್ತರ ಶೆಲ್ಲಿಕೆರೆ ಕಗಲು ಒಂಬ ಶೆಲ್ಲಿಕೆರೆ ಆ ಕಲ್ಲಿನ ಕೆಲಸ ಮಾಡ್ತಾರೆ. ನಾವು ಮೂರ್ತಿ ಭಾಳ ಥರ ಮಾಡಿ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಮಾಡ್ತಾರೆ. ನಾವು ದೇವಾಲಯ ಕಟ್ಟು ಬರೇ.
ಬರೀ ದೇವಾಲಯ ಕಟ್ತಾರೆ.
ಹ್ಞೂ.
ಹಾಂ ಹಾಂ, ಮೂರ್ತಿ ಮಾಡೋರು ಅವರು.
ಮತ್ತು ನಮ್ಮ ಮಗ ನಮ್ಮ ಮೊಮ್ಮಕ್ಕಳು ಮಾಡ್ತಾರೆ. ಅಂದ್ರೆ ನಿಮ್ಮ ಗುಡಿ ಜಾಗ ಎಷ್ಟೈತಿ, ಜಾಗ ಇಂಥ ಗುಡಿ ಆಗ್ಬೇಕಾದ್ರೆ ಜಾಗ ಮಾಪ್ ಮಾಡ್ಕೊಂಡು ಹೆಂಗೆ ಕೊಂಡ್ರೆ ಹೆಂಗೆ ಕುಣಿಸ್ಬಿಡ್ತೀವಿ.
ಹಾಂ, ಈಗ ಮುಸ್ಲಿಮರದಾಗ ಭಾಳ ಕಮ್ಮರಿ ಈ ಕಲೆ ಮೈಗೂಡಿಸ್ಕೊಳ್ಳೋದು.
ಹೌದು.
ಅಂದ್ರೆ ಈಗ ಜಕಣಾಚಾರಿಗಳು ನೋಡ್ತೀವಿ, ಭಾಳಷ್ಟು ಜನ ನೋಡ್ತೀವಿ, ವಿಶ್ವಕರ್ಮರಾಗಿಲಿ ಎಲ್ಲಾನು ಹಿಂದೂ ಸಮಾಜದಾಗೆ ಸಿಗ್ತಾರ.
ಹೌದು. ಹ್ಞೂ.
ನೀವು ಮುಸ್ಲಿಮರಾಗಿದ್ದುಕೊಂಡು ಈ ಒಂದು ಪವಿತ್ರ ಕೆಲಸ ಮಾಡ್ತೀರಿ, ನೀವೇ ರೆಡಿ ಮಾಡ್ತೀರಿ.
ನಾವು ಮಾಡ್ತೀವಿ. ಒಂದು ತಂದು ತೋರಿಸಿ ಯಾವ್ದಾರು ಒಂದು ಐದು ತಂದು ತೊಗೊಂಬ ಶ್ರೀಶೈಲ ತೊಗೊಂಬ ಪಟ್ನ ಮ್ಯಾಗೈತೆ ಬಿಡಿ.
ಆಕಾಶ ಸಂತೋಷ.
ಶ್ರೀಶೈಲ ಕೈಲಾಸ ಮಾಡಿ ಇನ್ನೊಂದು ಕಡಿವಾಳ ಮಾಡುವಂತಲ್ಲಿ ಆಂಧ್ರ ತ- ಆಂಧ್ರ ಪ್ರದೇಶ, ಕರ್ನೂಲು ಜಿಲ್ಲಾ ಅಲ್ಲಿ ಮಾಡ್ಬೇಕು.
ಹ್ಮ್
ಮತ್ತೆ
ಪ್ರಕಾರ
ಒಂದು ಸಾವಿರದ ಐದುನೂರು ಕಟ್ಟಿ ನೋಡಿ.
ಐದ್ನೂರು
ದೇವಾಲಯ, ದರ್ಗಾ, ಮಹಾದ್ವಾರ, ಮಂಟಪ, ಇವು ಮ- ಮ- ಸಮಾಧಿ ಸಮಾಧಿ ಎಲ್ಲ ಕೆಲಸ ಮಾಡಿ ಮೂರು ಸ್ಟೇಟ್ನೇ ಮಾಡ್ತೀವಿ, ಬ ಮಹಾರಾಷ್ಟ್ರ, ಆಂಧ್ರ, ಕರ್ನಾಟಕ.
ಹ್ಮ್ ಅಂದ್ರೆ ಯಾರೋ ಹುಡುಗರು ಬಂದ್ರು ಮಾಡಿದ್ರು ಕಲಿತೀನಿ ಅಂದ್ರೆ ಕಲಿಸ್ತೇವೆ ಬಂದಾರ್ರಿ.
ಹೌದು, ಎಸ್. ಎಲ್ಲ ಕತ್ತಾರೆ ಹುಡುಗರು ನಮ್ಮ ಕಡೆ ಎಲ್ಲ ಕತ್ತಾರೆ.
ಹಾ
ಕೆಲಸ ಬೇಕಾದ್ರೆ ಉದ್ಯೋಗ ಇದಾನ ಅನ್ನ ಹಾಕೋದಾಗ ಮತ್ತೆ ಎಲ್ಲರಿಗೆ.
ಹಾ ಈಗ ಏಟಾದ್ರೆ ವಯಸ್ಸು ನಿಮ್ದು?
ನಾನು ಬರೀ ಏಯ್ಟಿ ಟು.
ಈಗನೂ ಮಾಡ್ತೀರಿ?
ಮಾಡಕತ್ತಿಲ್ಲ. ಇವತ್ತು ಮೊನ್ನೆ ಹುಟ್ಟು.
ಹಾ ರೀ.
ಗುರುಲಿಂಗ ಜಂಗಮ ಪಾದೋದಕ ಪ್ರಸಾದ ವಿಭೂತಿ ರುದ್ರಾಕ್ಷ ಅಷ್ಟವರ್ಣ ಹಾಕಕತ್ತೀವಿ. ತಾಟ್ ಎದ್ಕೊಳ್ಳೆ.
ಅಷ್ಟವನ್ನ ಹೇಳ್ತೀರಿ.
ಅಷ್ಟವರ್ಣ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ವಿಭೂತಿ ರುದ್ರಾಕ್ಷಿ ಮಂತ್ರ ಇವು ಅವಶ್ಯವಾಗ ಹಿಂದೂ ಸಮಾಜಕ್ಕೆ ಅವಶ್ಯ ಐತಿ.
ಹ್ಮ್
ನಾವು ಹೆಂಗೆ ಮುಸ್ಲಿಂ ಬಿಸ್ಮಿಲ್ಲಾ ರಾಮನ್ ಏನು ಅಂತೀವಲ್ಲ ಆ ಥರ ಹಾಕಾಕೈತಿ ನೀವು ಅದನ್ನ ನೋಡಿ ಶಿಷ್ಯ.
ಐವತ್ತು ಲಕ್ಷ.
ನಮಗೆ ನಲ್ವತ್ತು ಲಕ್ಷ.
ಕಲ್ ಕಲ್ಲ ಹೊಡೆದು ಕಟ್ಟೋರಿಗೆ ಹತ್ತು ಲಕ್ಷ ರೂಪಾಯಿ ಐತೆ ಖರ್ಚ.
ಹಾ ಹ್ಮ್
ಸಿಮೆಂಟ ವರ್ಷ ಎಲ್ಲಿಂದ ಕಲ್ಲು ಹೋಗೋದು.
ಹ್ಮ್
ಇದು ನಮ್ಮ ಬೆಳೀತಾ ಒಂದು M L G T Patil ಅಂತೇಳಿ ಅವರ ಉಸ್ತುವಾರಿ ಮಾ ಐತಿ ಮ್ಯಾಗ ಅವರ ಅವ್ರ ಇದ್ರೊಳಗೆ ಆಗೋದಿಲ್ಲ.
ಹ್ಮ್
ಸಮಸ್ಯೆ ಬೀಳಗಿ ತಾಲೂಕು ವತಿಯಿಂದ ಈ ತಾಲೂಕು ಮುಳುಗಡೆ ನಮ್ಮ ಬೀಳಗಿ ತಾಲೂಕ. ಅದ್ರ ಸಲ ಅದು ಯಾರು ಹತ್ತು ಕೊಳ್ಳಿ, ನೂರು ಕೊಳ್ಳಿ, ಸಾವಿರ ಕೊಳ್ಳಿ ಎಲ್ಲರೂ ಜಮಾ ಮಾಡಕತ್ತಾರೆ. ಸಿದ್ಧಾರೂಢ ಸಿದ್ಧಾರೂಢರ ಮನೆ ದೇವರ.
ಏನೇನು ಗೊತ್ತು ನಿಮಗೆ? ಹ್ಮ್ ನಿಮ್ಮ ಮನೆದೇವರು ಸಿದ್ದಾರೂಢರು.
ಹ್ಞೂ ಹ್ಞೂ ಮನೆ ಅಲ್ರಿ.
ಇದೇನು ವಿಚಿತ್ರ ಅದಲ್ರಿ ಕತೆ ಇದು.
ಸಿದ್ಧಾರೂಢ ಹೆಂಗಂದ್ರೆ ನಾ ಸಣ್ಣವಿದ್ದಾಗ ನಮ್ಮ ತಾಯಿ ನಮ್ಮ ತಂದೆ ಸಿದ್ಧಾರೂಢ ಮಠಕ್ಕೆ ಹುಬ್ಬಳ್ಳಿ ಜಾತ್ರೆಗೆ ಹೋಗಿದ್ರು ಪ್ರತಿ ವರ್ಷ. ಅಲ್ಲೇ ಅಲ್ಲೊಬ್ಬರು ನಮ್ಮ ಒಬ್ಬ ರೈತನ ಹೊಲ ಮಾಡ್ತಿದ್ರು. ಇಲ್ಲಿ ರೈತ ಹೊಲ ಅಲ್ಲಿ ಅಂಗಡಿ ಇಟ್ಟಿದ್ರು ದುರ್ಗ ಬೈಲ್ನಾಗ. ನಮ್ಮಪ್ಪ ಹೊಲ ಜಮೀನು ಮಾಡ್ತಿದ್ರು ಅವ್ರು. ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಎಂಟು ಹತ್ತು ದಿವಸ ಸರಿ ಹತ್ತಿರ್ತಲ್ಲ, ನಾನು ಅಲ್ಲೇ ಆಡ್ತಂತ ನಮ್ಮಪ್ಪ ನಮ್ಮ ಹೇಳ್ತಿದ್ರು. ನಾನು ಸಿದ್ಧಾರೂಢ ಮಠದಾಗ ಅಲ್ಲಿ ನಮ್ಮ ಸಾಂಪ್ರದಾಯ ಬೆಳೀತು. ನನಗೆ ಎದ್ದು ಜಳಕ ಮಾಡಿ ಇವತ್ತು ಬೇಕು ನನಗೆ.
ಇವತ್ತು
ಹ್ಞೂ ಸದ್ಯ ಇವತ್ತಿಂದ ಕೆಲಸನಿಲ್ಲ.
ಹಾ ಹ್ಮ್
ನಮ್ಮ ಮನೆಗೆ ಒಬ್ಬ ಹೆಣ್ಣು ಕೊಡೋ ಬಂದು ನಮ್ಮ ನಮ್ಮ ಮಗಗೊಬ್ಬ.
ಹಾ
ಮತ್ತು ನಾ ಯಾವ್ದು ಬೀಗದಾರ ಹೊತ್ತು ನಮ್ಮ ಅಂಜಿಲ್ಲ ಚ ಜಳಕ ಮಾಡಿ ಇಪ್ಪತ್ತು ಹಚ್ಕೊಂಡು ಅಡ್ಡಾಡಕಂದ್ರೆ ಆ ಚೇಂಜ್ ಸೊನ್ನೆ ಮಾಡಿದ ಗಂಡಗೆ ನೋಡತ್ತೇಳಿ.
ಹಾ ಹಾ ಹಾ
ನಾನು ನೋಡಿದ್ನಲ್ಲ, ನಾ ಹಿಂಗೆ ಹಚ್ಕೊಳ್ಳವ, ಮುಂದೆ ಹಚ್ಕೊಳ್ಳವ, ನಿನ್ನ ಮನ್ಸಿಗೆ ಬಂದು ಹೆಣ್ಣು ಕೊಡಿ ಮನೆಗೆ ಇದಕ್ಕೆ ನಡಿ ಅಂತ ಹೇಳ್ಬಿಟ್ಟು ಕೊಡ್ಲೇ ಮಾಡ್ತಾರ.
ಹಾ ಕೊಟ್ರು.
ನನ್ನ ಇದು ಇವತ್ತು ಹೌದಲ್ರಿ?
ಹಾ
ಮತ್ತೆ ಅಲ್ಲ, ನಾವೇನ್ ತಿಳಿದ ಸಬ್ಬ ಅಲ್ಲ ನೀನೇ ಈಶ್ವರ ನೀನು ಎಲ್ಲರಿಗೂ ದೇವರೊಬ್ಬನೇ ಅಂತ ಹೊಂಟು ನಾವು.
ಹೌದು.
ಹೌದಲ್ಲ? ಮತ್ತೆ ಜಾತಿ ಏನೈತಲ್ಲ, ಎದ್ದು ಐದು ಗಂಟೆಗೆ ಎಲ್ಲ ಇವತ್ತು ದೇವಿ ಪ ದೇವಿ ಪರ ಪುರಾಣ ಪುಸ್ತಕ ಓದಿ ನೋಡಿ ಇವತ್ತು.
ಹ್ಮ್ ದೇವಿದು ಹಾ ಹ್ಮ್ ಹಾ
ಮಂಗಳವಾರ ಬೇರೆ, ಸೋಮವಾರ ಸಿದ್ಧಾರೂಢರು, ಶುಕ್ರವಾರ ಮುಸಲ್ಮಾನರು ಎಲ್ಲ ಓದ್ತೇನೆ ಒಂದು ತಾಸು.
ನಮಾಜ್ನು ಬೀಳ್ತೀರಿ?
ನಾವು ಕಂಟಿನ್ಯೂ ಇಲ್ಲ, ನಮ್ಮದು ವರ್ಷ ಎರಡು ವರ್ಷ ಊಟ ಹೋಗಾವ.
ಎರಡು ಮಾಡ್ತೀರಿ? ಹಾ
ನಮ್ಮದು ಮಾಡ್ಬೇಕಂತ ನನಗೆ ಇದು ಅಪೇಕ್ಷೆ ಇಲ್ಲ, ಎಲ್ಲ ಒಂದೈತಿ.
ಹೌದು.
ಅಲ್ಲ ನೀನು ಹೆಸರು ಹೌದಲ್ರಿ ಮತ್ತೆ?
ಕರೆಕ್ಟ್ ಅದ ರೀ, ಕರೆಕ್ಟ್ ಅದ ರೀ.
ಹಾಂ ಹಾಂ ನಮ್ಮ ದೇವ್ರಿಗಿಂತ ಸಿದ್ಧಾರೂಢ ಸಾಧುರ ಮ್ಯಾಗ ಭಾಳ ಜೀವನ ಅವರ ಅನ್ನ ಹಾಕೋರ ನಮಗೆ.
ಹಾ ಹ್ಮ್
ನಾವು ರಾಜ್ಯೋತ್ಸವ ಪ್ರಶಸ್ತಿ ಎರಡು ಸಾವಿರದ ಹದಿಮೂರು ಸಿಕ್ಕಾಗ ನಿಮ್ಮಂತ ಬಂದು ಭಾಳ ಕೇಳಿದ್ರಲ್ಲ, ನೀ ಯಾಕಿಟ್ಟಿ, ನಿಮ್ಮ ಹೆಸರು ಇರ್ಬೇಕಾಗಿತ್ತು, ಸಿದ್ಧಾರೂಢ ಯಾಕಿಟ್ಟಿ? ನನಗೆ ಅದು ಹಿಡ್ಸೈತೆ ಇರ್ತಲ್ಲ, ಮುಂದೆ ಬರ್ಕೋತೇ ನಾ ಮುಂದೆ ಏನು ಮಾಡ್ತೀವಿ ಕೇಳಿ ನಾವು.
ಹ್ಮ್ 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 ಕರೆಕ್ಟ್.
ಹೌದಲ್ರಿ? ನಮ್ಮ ನಮಗೆ ಆನಂದ ನಮ್ಮ ನಮಗೆ ಸಂಬಂಧಪಟ್ಟದ.
ಹೌದು ಹೌದು.
ಹೌದಲ್ರಿ? ಇದ್ನ್ಯಾಕ ಇದ್ನ್ಯಾಕ ಹಂಗೆ ಹಂಗೆ ಹೇಳಕ್ ಬರತ್ತೆ.
ಹಾ
ಈಗ ಒಬ್ಬ ಗುಡ್ಡಿ ಕಟ್ಸು ಮಾಲಕ ಇದ್ರಿ ನೀವು, ನನ್ಗೆ ಇದ ಕಲ್ಲು ಬೇಕು, ಅದ ಕಲ್ಲು ಕಟ್ಬೇಕಲ್ಲ ನಾವು.
ಹೌದು.
ನಾವು ಕಲ್ಲಿಕ್ಕ ನಾವು ತಂದ ಕಲ್ಲು ನೀವು ಹೆಂಗೆ ಕಟ್ಟಿಸ್ತೀರಿ? ನೀವು ಹೇಳಿದ ಕಲ್ಲು ಕಟ್ಬೇಕ ನಾವು.
ಹೌದು
ಹೌದಲ್ರಿ?
ಕರೆಕ್ಟ್ ಅದ ರೀ.
ಈಗ ಸುಮಾರು ನನ್ನ ಕೈಯಾಗ ಒಂದು ಮೂವತ್ತು ಮೂವತ್ತೈದು ಮಂದಿ ಐತ್ರಿ ಕೆಲಸ ಮಾಡೋರು.
ಹಾ
ಹಳ್ಳ್ಯಾಗ ಅದಾರ ಎರಡು ಎರಡು ಕಲ್ ಕೆಲಸ ಮಾಡೋರು. ಮೊದಲು ತಾಲೂಕು ಮೆಟ್ಗುಡ್ಡ ಅಂತ.
ಮೂವತ್ತೈದು ಮಂದಿ ಪಗಾರ ಕೊಡ್ತಾರೆ ನೀವು ಈಗ?
ಹ್ಞೂ, ದಿವಸ ಹತ್ತು ಹದಿನೈದು ಮಂದಿ ಊಟ ಐತಿ ಇಲ್ಲಿ.
ನಾಗವ ಅಂತ ಐತ್ಲ, ಮುಗುಳ್ ನಾಗ ಮಠ ನಾವು ಮಾಡಿ
ಹ್ಮ್ ಅದಲ್ರಿ ಗುಳ್ಳಾಂಗವ ಇಲ್ಲೇ ಚಿತ್ತಾಪುರ ತಾಲೂಕು.
ಹಾಂ ಸಿದ್ದಾಪುರ ತಗೊಂಡ್ರಿ. ಹಾಂ, ಮತ್ತು ಅದು ಮತ್ತು ಸಣ್ಣದ ಮಠ ಈ ಸದ್ಯ ಚ ಆ ದೇವ್ರ ಸಣ್ಣ ಐತ್ಲ ಅಲ್ಲೇ, ಮತ್ತು ಅಲ್ಲಿ ದೇವ್ರ ಮುರುಘಾನೂರ, ಮತ್ತು ಇವು ಶರಣಬಸವ ಬಿಟ್ಟದ ಅರಳಗುಂಡಗಿ.
ಹಾ. ಸೊನ್ನ ಅಂದ್ರೆ ಜೇವರ್ಗಿ. ಹಾ. ಹಾ. ಹ್ಮ್. ಹಾ, ಆಳ್ಗುಣಿಗಿ ಅಲ್ಲೂ ಮಾಡ್ರಿ.
ಹಾಂ ರೀ, ಆ ಕಡೆ ಕೆಲಸ ಭಾಳ ಮಾಡಿದ್ದೀನಿ ನಾ ಈಗ ಮಾಡಕತ್ತೀನಿ ಅಲ್ಲಿಂದ. ಅಲ್ಲಿ ಮುಂದೆ ಯಲಗೂಡು ಅಂತ ಐತ್ಲ, ಯಲಗೂಡು ಏನು ಸಿದ್ಧ ದೇವ್ರು ನಾನು ಏನು ತರ್ತೀನಿ ಮುಂಜಾನೆ ಕೂತು ನೋಡಿ ಏಳು ಗಂಟೆಗೆಲ್ಲ.
ಹಾ, ಯಲ್ಗೂಡು. ಇಲ್ಲೇ.
ಹ್ಞೂ, ಇಲ್ಲೇ ಜಾಗದಾಗ. ಇದು ಮತ್ತೆ ಹೋಯ್ತಿದೆ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ವಿಭೂತಿ ರುದ್ರಾಕ್ಷಿ ಮಂತ್ರ, ಇವು ಅಷ್ಟವನ್ನಂತಾರೆ.
ಹಾ. ಹ್ಮ್. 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 ನೀವು ಅಷ್ಟವಣ ರೆಡಿ ಮಾಡತ್ರಿ.
ಹಾಂ, ಇವು ಅಲ್ಲಿ ಮುದುಕ ಮುರುಘಾನೂರ ದುಡಿತವೆ ದುಡ್ಡಿಂತ ಇದ ಇದ ದೇವ್ರ ಇದು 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 ಮನುಷ್ಯ ಎದ್ದು ಸ್ಟಾರ್ಟ್ ಯಾವ ಕೆಲಸ ಮಾಡ್ತಾನೆ ಅವ ಅವ ಎಂದು ಬರ್ಕತ್ತಿ ಆಗತ್ತೆ.
ನೀವು ಎಲ್ಲಿ ಹೋಗ್ತಾವ್ರಿ ಇವು? ಹಾ.
ಹೌದಲ್ಲ ಮತ್ತೆ?
ಹೌದ್ರಿ.
ಹ್ಞೂ, ಎದ್ದು ಕೂಡಲೇ ಕೆಲಸ ಮಾಡೋಕೆ ಮನುಷ್ಯ ಯಾವ ಕಲ್ಲಿ ಕಲ್ಲಿದ ಕಲ್ಲು ನಿಂಬೇಕು, ಕಟ್ಟಿಗೆ ಕಟ್ಟಿಗೆ ನಿಂಬೇಕು. ಹೌದಲ್ರಿ? ಸ್ಟಾರ್ಟ್ ನಮಸ್ಕಾರ ಮಾಡಿ ಚಾಲು ಮಾಡೋ. ನಮ್ಮ ತತ್ವ ಹಿಂಗೈತೆ ನೋಡ್ರಿ.
ಏನಂತಾರ ನಿಮ್ಮ ಮಕ್ಕಳೆಲ್ಲ ನೋಡಿ?
ಎಲ್ಲ ನಮ್ಮ ಮಕ್ಕಳು ಎಲ್ಲ ಇದಕ್ಕಂತಾರೆ ಇವ್ ನಮ್ಮ ಮೊಮ್ಮಗರಿ.
ಅಲ್ಲ, ನಿಮಗೆ ಏನಂತಾರ ಇದೆಲ್ಲ ನೋಡಿ ಕೆಲಸ?
ಕೆಲಸ ಮಾಡ್ಬಿಡ್ತಾರೆ ಕನ್ನ ನಾವು ನನ್ನ ದುಡ್ಡಾಗೋದು ದುಡ್ಡಾಗೋದಿಲ್ಲ ಮಾಡಕತ್ತೀನಿ
ಹಾ. ಮಾಡ್ಬೇಡ್ರಿ, ಆರಾಮಿರಂತಾರ.
ಹ್ಞೂ ಅಂತಾರೆ ಅವ್ರಂತ ಕಲೆ.
ಹಾ.
ಮತ್ತೆ ಇಂಥವೆಲ್ಲ ಮೇನ್ ಮೇನ್ ಪಾರ್ಟ್ ಇರ್ತಾವಲ್ಲ ಅವೆಲ್ಲ ದೇವ್ರಿಗೆ ಹಾಕೋತಾವ.
ಹ್ಮ್. ಹಾ.
ಹೆಣ್ಣು ದೇವ್ರು ಬೇರೆ ಇರ್ತಾವೆ, ಈ ದೇವ್ರು ಬೇರೆ ಇರ್ತಾವೆ
ನಿಮ್ ಸಮಾಜದವ್ರು ಏನನ್ನಲ್ಲ, ಏ ಗುಡಿ ಗಿಡಿ ಯಾಕೆ ಕಟ್ತೀನಿ?
ಅಂತಾರೆ.
ಹಾ.
ಅಂಥದ್ದು ಏನು ಕೇಳುದಿಲ್ಲ ನಾವು.
ಹ್ಮ್.
ಹೊಟ್ಟೆ ಯಾವ ಸಮಾಜ ಒಂದೇ ಮಾಡಿದ್ರಿ.
ಹ್ಮ್.
ಹೌದಲ್ರಿ?
ಹೌದ್ರಿ.
ಮತ್ತು ನಾನು ಹತ್ತೊಂಬ ಎರಡು ಸಾವಿರ ಎರಡನೇ ಎರಡು ಸಾವಿರ ಇಸ್ವಿ ಒಳಗೆ ಸ್ಟಾರ್ಟ್ ಮಾಡಿ ಮಿಷನ್ ಹಾಕಿದ್ವಿ ಇಲ್ಲಿ.
ಹ್ಮ್.
ಸಿದ್ಧಾರೂಢ ಮಾತ್ರ ಕಟ್ಟಕತ್ತಿದ್ವು. ಅಲ್ಲಿ ಅವ ಹುಡುಗಡ್ಡೆ ಸಂಗಪತಿ ಮಠ ಸಿದ್ಧಾರೂಢ ಮಠ ಚೇರ್ಮನ್ ಅವ. ಅವಾಗ ಹೋಗಿ ಆಮಂತ್ರಣ ಕೊಟ್ಟು ಅವ ಅಲ್ಲಿ ನಾಲ್ಕು ನಾಲ್ಕು ಗಾಡಿ ತೊಗೊಂಬಂದ.
ಹ್ಮ್. ಹ್ಮ್.
ಸಾಧುರು ಪೂರ ಆಗಿಬಿಟ್ರು. ಇಲ್ಲ ಸ ಮುಸಲ್ಮಾನ್ ಕ್ಯಾರೇ ಓಕೆ ಅಲ್ಲಿ ಮುಸಲ್ಮಾನ್ ಲೋಕ ಅನ್ನಕತ್ಬಿಟ್ರೆ ನಮ್ದು ಹೆಂಗೈತಮ್ಮ, ನೀವು ಬಂದು ಊಟ ಮಾಡ್ತೀರಿ ಮಾಡಿ ಹೋದ್ಬಿಟ್ರೆ ಬಿಡ್ಬೋದು. ಮೊನ್ನೆ ಇಲ್ಲಿ ಹದಿಮೂರು ತಾರೀಕು ಮೇಡ ನಮ್ಮ ಮೊಮ್ಮಕ್ಳ ಲಗ್ನ ಮೊನ್ನೆ ಇಲ್ಲಿ ಹೋಳ್ಗೆ ಮಾಡಿಸಿ ಎಲ್ಲ ಎರಡು ಸಾವಿರ ಮಂದಿ.
ಇದೇ ಜಾಗದಾಗ ಇಲ್ಲೇ ಲಗ್ನ?
ಹಾಂ, ಇಲ್ಲೇ ಎರಡು ಸಾವಿರ ಮಂದಿ ಹೋಳಿಗೆ ತೊಗೊಂಡು ಹೋಗೈತೆ.
ಹಾ.
ತರ್ಬಾಕ್ ಜಾಗಿದ್ರಿ ಗಾಡಿ.
ಮಟನ್ ಚಿಕನ್ ಮಾಡಿಲ್ಲ?
ಹೇ, ಅದು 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 ವಂಶ ವಂಶನಾಗಿಲ್ಲ ನಮ್ದು.
ಇವನು ತಿನ್ನಲ್ಲ?
ನಾ ತಿತ್ತು ಕಲೆ ಇಂಥ ಸ ಇದ್ರೊಳಗೆ ಹೆಂಗೆ ಮಾಡಕ್ಕೆ ಬರುತ್ತೆ.
ಹ್ಮ್.
ಎಲ್ಲ ಎಲ್ಲ ಸಾಧು ಸಂತರು ದೊಡ್ಡ ದೊಡ್ಡ ಬಂದಿರ್ತಾರೆ, ಹೋಳ್ಗೆ ಮಾಡಿದ್ರು.
ಹ್ಮ್.
ಮತ್ತು ನನ್ನ ಮಗಳ ಲಗ್ನದಾಗ ಎರಡು ವರ್ಷದಿಂದ ಮಾವಿನಕಾಯಿ ಸಿಕ್ಕಿ ಮಾಡಿದ್ವಿ.
ಹ್ಮ್.
ಮಾವಿನಕಾಯಿ ಸಿಕ್ಕಿನ ಹೋಳಿಗೆ.
ಚಿಕನ್.
ಅಕಸ್ಮಾತ್ ಒಂದೇಳಿ ನಾವೆಲ್ಲರೂ ಮಾರುತಿ ಊಟ ಮಾಡಿ ಜಳಕ ಮಾಡಿ ಒಳಗೆ ಹೋಗ್ತೀವಿ ನಾವು. ಹಂಗಾಗಿ ಬರಂಗಿಲ್ಲ.
ಈಗ ಈ ನಿಮ್ ಕೆಲ್ಸಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ರ?
ಹ್ಞೂ ರೀ.
ಎಷ್ಟು ವರ್ಷ ಐತ್ರಿ ಕೊಟ್ರು?
ಹದಿಮೂರು ಆಗಲಿ ಎರಡು ಸಾವಿರ.
ಎರಡ್ ಸಾವಿರದ ಹದಿಮೂರು.
ಹನ್ನೊಂದು ವರ್ಷ ಆಯ್ತು.
ಅಬ್ಬೋ.
ಸಿದ್ದರಾಮಯ್ಯ ಮೊದಲೇ ಮೊದಲ ಎಂ ಪಿ ಆಗಿ ಮೊದಲೇ ಆಗಿದೆ, ಮೊದಲ ಎಮ್ ಎ ಇದಾಗಿದೆ ಮುಖ್ಯಮಂತ್ರಿ ಆವಾಗ.
ಹಾ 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 ಹಾ
ಈ ನಾನು ಕೊಡುಮುಂದು ಪಂಚಾಯತ್ ಒಬ್ಬರು ಅಬ್ಜೆಕ್ಷನ್ ಮಾಡಿದ್ರು ಅವರು ನಮ್ಮ ನಮ್ಮ ಎಮ್ ಎಲ್ ಎಗೆ.
ಹ್ಮ್ ಏನಂತ ಹೇಳಿ? ಹ್ಮ್
ಮುಸಲ್ಮಾನರು ಹೆಂಗೆ ಶಿಲ್ಪಿ ನಾವ ನಾವು ವಿಶ್ವಕರ್ಮದವರು, ನಾವು ದೇವರ ಮಾಡುವ, ನಾವು ಬ್ರಹ್ಮನ್ ಮಾಡುವ, ನಾವು ಇದು ಮಾಡ್ತಾವ ವಿಷಯ ಮಾಡಿದ್ರ. ನಮ್ಮ ಎಮ್ ಎಲ್ ಹೇಳಿದ, ಇಲ್ಲೇ ವಿಧಾನಸಭಾದ ಕಲ್ತು ತಂದು ಹೋಗ್ತಾನೆ, ನೀನು ಮೂರ್ತಿ ಮಾಡಿಸ್ತಾನ ನಾವು ಸಾಹೇಬ್.
ಹ್ಮ್ ಹಾ
ಅವಾಗ ಗಪ್ಪ ಆದವ. ಈ ಸಮ ಇದು ವಿಶ್ವಕರ್ಮ ನಮ್ದಲ್ಲಿದೆ, ವಿಶ್ವಕರ್ಮದಲ್ಲ ಮಾಡಿದೆ, ಅವ್ರು ಅವ್ರದ್ದು ಕೆಲಸ.
ಹೌದು ಹೌದು ಹೌದು
ಈಗ ನಾವು ವಿಶ್ವಕರ್ಮ ಕೆಲಸ ವಿಶ್ವಕರ್ಮ ಸಮಾಜದಿಂದ ನಾವು ನಮಸ್ಕಾರ ಮಾಡ್ತೀವಿ ಹಿಡ್ಕೊಂಡ ನಮ್ದಲ್ಲಿ ಇದೆ.
ಹೌದು
ನಾವು ಸ್ಪಿಂಜಾರ್ ನಿಮ್ಮಂಥ ಸಾವ್ಕಾರ ಮಕ್ಕಳು ಗಾದಿ ಹಾಕೋರು, ಚೌಕ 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 ಗಾದಿ ಹಾಕೋರು ನಾವು ಮಧ್ಯದ ಉದ್ಯೋಗ ಮಾಡಕತ್ತೇವೆ.
ಹ್ಮ್ ಹೌದು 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 ಕೆಲವೊಂದು ಉದ್ಯೋಗಗಳು ಅವ ರೀ.
ಹೌದಲ್ಲ ಮತ್ತೆ? ಹಾಂ, ಸಿದ್ದರಾಮಯ್ಯಗೆ ಸಿದ್ದರಾಮಯ್ಯ ಸಾಹೇಬ್ಗೆ ಹೇಳಿದ್ರು ಪಾಪ ಸ್ವಂತ ಬಿ ಕೆ ಪಾಟೀಲ್.
ಹ್ಮ್
ಮತ್ತೆ ನಮ್ಮ ನೋಡಿ ಅದು ಎಲ್ಲರೂ ಬಂದ ಈಗ ಸುಳ್ಳು ಅಲ್ಲಲ್ಲ.
ಹ್ಮ್ ಹೌದ್ರಿ, ಸತ್ಯ ಅದ.
ಹಾಂ, ಅವ್ನು ಹೇಳಿದ್ರೆ ಅವ್ರು ಸಾಹೇಬ ಅವ್ನು ಪ್ರತ್ಯಕ್ಷ ಇಡೀ ತವಲ ಕೇಳಿ ಅವ್ನು ಅಡ್ಡಿಯಾಗಿ ನೋಡಿ ಬರ್ರಿ, ಹಂಗೆ ಹಂಗಿತ್ತರೆ ಕೊಡಿಲ್ಲ ಕೊಡಬೇಡ ನಾವು. ಈ ಸದ್ಯ ಪದ್ಮಶ್ರೀ ಸಂಬಂಧ ಪ್ರಯತ್ನ ಮಾಡಕತ್ತೇವೆ ನಾವು.
ಓಕೆ, ಕೊಟ್ರಿ ಎಲ್ಲ ಡೀಟೇಲ್?
ಡಾಕ್ಯುಮೆಂಟ್ ಎಲ್ಲ ಹಾಕೊಂಡು ಕೊಡ್ತೀವಿ.
ಹಾ
ಅದೊಂದು ಆಗ್ತದೆ ನಮ್ಮ ಜೀವನದಾಗ.
ಹಾ ಮಾಡಿದ್ದಕ್ಕೂ ಸಾರ್ಥಕ ಆತು, ಅದೊಂದು ಖುಷಿ.
ಹಾಂ, ಇಷ್ಟೇ. ಹಾಂ, ಅದೊಂದು ಹೋಗ್ಬೇಕು ಭಾಳ ಐತಿ.
ಹಾ
ನಾ ಏನಾದ್ರು ನಾನು ಸಂಕಲ್ಪ ಮಾಡಿದ್ರೆ ಆಗಲೇಬೇಕಾದ.
ಹ್ಮ್
ಹ್ಞೂ
ಆಗ್ಯಾವ ನೀವು ಬೇಡ್ಕೊಂಡಿವೆಲ್ಲ ಏನಂತಾರ್ರಿ?
ಹ್ಞೂ ಏನಪ್ಪ ಇವತ್ತು ದೊಡ್ಡ ತ್ರಾಸು ರೊಕ್ಕ ಸಂಬಂಧ ಹೆಂಗೆ ಮಾಡ್ಬೇಕು ಅನ್ನೋ ಮುಂಜಾನೆ ಯಾವ ಗಿಡಕ್ಕೆ ರೊಕ್ಕ ಕೊಟ್ಟು ಹೋಗತ್ತತ್ತೆ.
ಹ್ಮ್
ಅಷ್ಟು ಸಾಮರ್ಥ್ಯ ಸಿದ್ಧಾರೂಢ ಅಂತಕ. ನಾವು ವರ್ಷ ಚಕ್ಕಾಪುರಕ್ಕೆ ಹೋಗ್ತಾನೆ ಸಿದ್ಧಾರೂಢ ಊರಿಗೆ. ಮತ್ತು ನಮ್ಮ ಗಾಡಿ ಮ್ಯಾಗ ಸಿದ್ಧಾರೂಢ ಅಂತ ಬೋರ್ಡ್ ಹಾಕಿವಿ ನಾವು.
ಹ್ಮ್
ಬೋರ್ಡ್ ಹಾಕಿ ಸೈಡ್ ಏಳು ಎಂಬತ್ತಾರು ಹಾಕಿವಿ ನಾವು.
ಓ
ಮಂದಿ ಗಾಬಾಕತ್ ನೋಡ್ಕ್ಯಾರಿ.
ಹ್ಮ್.
ಎಲ್ಲ ಒಂದೈತ್ಲೆ ಏನೈತೆ ಅದಾಗ ಈಗ.